ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ Kannada Excellence Academy YouTube ಚಾನಲ್ಗೆ. ಸವಿಗನ್ನಡ ಪಾಠ 10, ಸತ್ಯವಂತ ಬಾಲಕ. ಮೊದಲಿಗೆ ಪಾಠ ಪೂರ್ವ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ. ಪಾಠಪೂರ್ವ ಚಟುವಟಿಕೆ ಅಂದರೆ ಪಾಠಕ್ಕೆ ಮೊದಲು ಕೆಲವೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಾರೆ, ಅದನ್ನು ತಿಳ್ಕೊಂಡು ನಂತರ ಪಾಠಕ್ಕೆ ಹೋಗುವಂಥದ್ದು. ಮೊದಲನೇದಾಗಿ ನೋಡಿ, ನಾವು ಚಿತ್ರದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿಯನ್ನು ಗುರುತು ಮಾಡಿ ಈ ಖಾಲಿ ಜಾಗದಲ್ಲಿ ನಾವು ಈ ವ್ಯಕ್ತಿಯ ಹೆಸರನ್ನು ಬರೀಬೇಕು. ಹಾಗಾದರೆ ಈ ಚಿತ್ರದಲ್ಲಿರುವಂತಹ ವ್ಯಕ್ತಿ ಯಾರು ನೋಡಿದಿರ ಮಕ್ಕಳೇ? ಈ ಒಂದು ವ್ಯಕ್ತಿಯನ್ನು ನೀವೇ ಎಲ್ಲಾದರೂ? ಈ ಚಿತ್ರದಲ್ಲಿರುವಂತಹ ವ್ಯಕ್ತಿ ಸುಭಾಷ್ ಚಂದ್ರ ಬೋಸ್. ಇವರನ್ನು ನೇತಾಜಿ ಅಂತ ಕೂಡ ಕರೀತಾರೆ. ಇವರೊಬ್ಬ ಸ್ವಾತಂತ್ರ್ಯ ಹೋರಾಟಗಾರರು. ಹೆಸರನ್ನು ಬರೆಯೋಣ ಈಗ. ಸುಭಾಷ್ ಚಂದ್ರ ಬೋಸ್. ನೋಡಿ, ಸುಭಾಷ್ ಚಂದ್ರ ಬೋಸ್. ನಂತರ ನೋಡ್ತಾ ಇರೋಂತಹ ಚಿತ್ರ ಯಾರು ಗೊತ್ತಾ ಇದು ಮಕ್ಕಳೇ? ಇವರು ಮಹಾತ್ಮ ಗಾಂಧೀಜಿ. ಇವರನ್ನು ರಾಷ್ಟ್ರಪಿತ ಅಂತ ಹೇಳ್ತಾರೆ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದಂತಹ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಗಾಂಧೀಜಿಯವರು ಸತ್ಯ ಮತ್ತು ಅಹಿಂಸೆಯ ಮೂಲಕ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತಹ ಸ್ವತಂತ್ರ ಹೋರಾಟಗಾರ. ಯಾರಿವರು? ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿ. ನೆಕ್ಸ್ಟ್ ನೋಡಿ, ನಾವು ನೋಡ್ತಾ ಇರುವಂತಹ ಚಿತ್ರ ಯಾರ್ದು ಅಂತ ಗೊತ್ತಾ? ಈ ಒಂದು ಚಿತ್ರದಲ್ಲಿರುವಂತಹ ವ್ಯಕ್ತಿ ಡಾಕ್ಟರ್ BR Ambedkar. ಇವರು ಭಾರತದ ಸಂವಿಧಾನದ ಕರಡು ಪ್ರತಿಯನ್ನು ಸಿದ್ಧಪಡಿಸ್ತಾರೆ. ಭಾರತ ಸಂವಿಧಾನ ಶಿಲ್ಪಿ ಅಂತಲೇ ಇವರು ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ಇವರು ಸಂವಿಧಾನವನ್ನು ಬರೆದಂತಹ ವ್ಯಕ್ತಿ. ಇವರ ಹೆಸರು ಡಾಕ್ಟರ್ BR Ambedkar. ಯಾರು ಮಕ್ಕಳೇ ಇದು ಚಿತ್ರದಲ್ಲಿರುವಂತಹದ್ದು? Doctor BR Ambedkar. Next ಚಿತ್ರ ನೋಡಿ, ಈ ಚಿತ್ರದಲ್ಲಿರುವಂತಹ ವ್ಯಕ್ತಿ doctor APJ Abdul Kalam. Doctor APJ Abdul Kalam ಇವರು ಭಾರತದ ವಿಜ್ಞಾನಿ, ಹಾಗೆಯೇ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವಿಜ್ಞಾನಿ. ಹಾಗೆಯೇ ಇವರು ಭಾರತದ ರಾಷ್ಟ್ರಪತಿ ಕೂಡ ಆಗಿದ್ದರು. ಯಾರು ಇವರು? Doctor APJ Abdul Kalam.
ಅಬ್ದುಲ್ ಕಲಾಂ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನಾವು ನೋಡ್ತಾ ಇರೋಂತಹ ಚಿತ್ರ ಯಾರ್ದಿದ್ದು? ಮದರ್ ತೆರೆಸಾ. ಇವರು ಯಾರು? ಮದರ್ ತೆರೆಸಾ ಅಂದರೆ ಇವರು ಬಡವರ ಮತ್ತು ರೋಗಿಗಳ ಸೇವೆಯನ್ನು ಮಾಡ್ತಾ ನೋಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಇವರು ಸುಮಾರು 45,000, 45 ವರ್ಷಗಳ ಕಾಲ ರೋಗಿಗಳ ಒಂದು ಸೇವೆಯನ್ನು ಮಾಡ್ತಾರೆ. ಇವರೇನೆ ಮದರ್ ತೆರೆಸಾ. ಮದರ್ ತೆರೆಸಾ. ನಂತರ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ ಯಾರನ್ನ? ನಾವು ಪ್ರತಿ ವರ್ಷ ಕೂಡ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಮಾಡ್ತೀವಿ. ಹೌದು ಮಕ್ಕಳೇ, ಇವರು ಅಗ್ರಗಣ್ಯ ಶಿಕ್ಷಕರು, ಹಾಗೆಯೇ ಭಾರತ ರತ್ನ ಪುರಸ್ಕೃತರು. ಇವರ ಜನ್ಮದಿನವನ್ನೇ ನಾವೆಲ್ಲ ಕೂಡ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಎಂಬುದಾಗಿ ಆಚರಣೆ ಮಾಡ್ತೀವಿ. ಯಾರಿವರು? ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್. ನೋಡಿ, ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್. ನಂತರ ನಾವು ಇಲ್ಲಿ ನೋಡ್ತಾ ಇರುವಂತಹ ಚಿತ್ರದಲ್ಲಿ ಯಾರನ್ನ ನೋಡ್ತಾ ಇದ್ವಿ, ಯಾರ ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂದರೆ ಇವರ ಹೆಸರು ಪ್ರತಿಭಾ ದೇವಿ ಸಿಂಗ್ ಪಾಟೀಲ್. ಇವರು ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ. ನಾವಿಲ್ಲಿ ನೋಡ್ತಾ ಇರೋಂತಹ ಚಿತ್ರ ಯಾರ್ದು ಅಂದರೆ ಇವರು ಭಾರತದ ಮೊದಲ ರಾಷ್ಟ್ರಪತಿ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್. ಇವರ ಹೆಸರನ್ನು ಇಲ್ಲಿ ಬರೆಯೋಣ, ಪ್ರತಿಭಾ ದೇವಿ ಸಿಂಗ್ ಪಾಟೀಲ್. ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಇವರು ಭಾರತದ ಮೊದಲ ರಾಷ್ಟ್ರಪತಿ. ನಂತರ ನೋಡ್ತಾ ಇರುವಂತಹ ಚಿತ್ರ ಇವರು ಸ್ವಾಮಿ ವಿವೇಕಾನಂದ. ಇವರು ಯಾರು? ಜಗತ್ತಿನ ವೇದಾಂತ ಮತ್ತು ಯೋಗ ಪರಿಸರ ವ್ಯಕ್ತಿ. ನೋಡಿ, ಜಗತ್ತಿನ ವೇದಾಂತ ಮತ್ತು ಯೋಗ ಪರಿಸರ ವ್ಯಕ್ತಿ ಇವರು. ಹಾಗೆಯೇ ರಾಮಕೃಷ್ಣ ಮಿಷನ್ ಅನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ದಾರೆ. ಅವರೇನೆ ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದ. ನೆಕ್ಸ್ಟ್ ನಾವು ನೋಡ್ತಾ ಇರೋಂತಹ ಚಿತ್ರ ನೋಡಿ, ಇವರು ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಹುಟ್ಟಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇವರೊಬ್ಬ ಭಾರತೀಯ ಪರಿಸರವಾದಿ. ಇವರಿಗೆ ಪದ್ಮಶ್ರೀ ಎನ್ನುವಂತಹ ಪ್ರಶಸ್ತಿ ಬಂದಿದೆ. ಪದ್ಮಶ್ರೀ ಎನ್ನುವಂತಹ ಪ್ರಶಸ್ತಿ ಇವರಿಗೆ ಬರೋದಕ್ಕೆ ಕಾರಣ ಇವರು ಸುಮಾರು 8,000 ಆಲದ ಮರಗಳನ್ನು ನೆಟ್ಟಿದ್ದಾರೆ. ಪರಿಸರವಾದಿ ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ. ನೋಡಿ, ಎಲ್ಲ ಒಂದು ಚಿತ್ರಗಳ ಹೆಸರುಗಳನ್ನು ಮತ್ತೊಮ್ಮೆ ನೋಡ್ಕೊಂಡು ಬನ್ನಿ. ಪಾಠಪೂರ್ವ ಚಟುವಟಿಕೆ: Subhash Chandra Bose, Mahatma Gandhiji, Doctor B R. Ambedkar, Doctor APJ Abdul Kalam, Mother Teresa, Doctor Sarvepalli Radhakrishnan, Pratibha Devi Singh Patil, Swami Vivekananda, Saalumarada Thimmakka. ಗೊತ್ತಾಯ್ತಲ್ಲ ಮಕ್ಕಳೇ, ಚಿತ್ರದಲ್ಲಿ ಯಾರ್ಯಾರನ್ನೆಲ್ಲ ನಾವು ಕಾಣ್ಬೋದು. ಈಗ ನೆಕ್ಸ್ಟು ಪಾಠಕ್ಕೆ ಹೋಗೋಣ. ಪಾಠದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಪಾಠದ ಸಾರಾಂಶ ಏನು ಅಂದರೆ, ಗುರುಗಳು ಇಲ್ಲಿ ತರಗತಿಗೆ ಬರೋದನ್ನು ಮಕ್ಕಳು ನೋಡ್ತಾರೆ. ಗುರುಗಳು ತರಗತಿಗೆ ಬಂದ ತಕ್ಷಣ ಮಕ್ಕಳೆಲ್ಲರೂ ಕೂಡ ಸದ್ದನ್ನು ಗಲಾಟೆಯನ್ನು ನಿಲ್ಲಿಸಿ ಕೂತ್ಕೊಳ್ತಾರೆ. ಗುರುಗಳು ಒಳಗೆ ಬರ್ತಾರೆ. ಮಕ್ಕಳು ನಿಂತು ಗುರುಗಳಿಗೆ ವಂದಿಸ್ತಾರೆ. ಗುರುಗಳು ಮಕ್ಕಳೇ ಈ ದಿನದ ಪಾಠವನ್ನು ಪ್ರಾರಂಭಿಸೋಣವೇ ಅಂತಾರೆ. ಮಕ್ಕಳೆಲ್ಲ ಕೂಡ ಗುರುಗಳು ಮಕ್ಕಳೇ ಈ ದಿನದ ಪಾಠವನ್ನು ಪ್ರಾರಂಭಿಸೋಣವೇ ಎಂದ ತಕ್ಷಣ ಮಕ್ಕಳೆಲ್ಲರೂ ಕೂಡ ಆಗಲಿ ಗುರುಗಳೇ ಅಂತ ಹೇಳ್ತಾರೆ. ನಾನು ನಿನ್ನೆ ದಿನ ಮಾಡಿದ್ದ ಲೆಕ್ಕಗಳ, ನಿನ್ನೆ ದಿನ ನಿಮಗೆ ನೀಡಿದ್ದಂತಹ ಲೆಕ್ಕಗಳನ್ನು ಯಾರು ಸರಿಯಾಗಿ ಮಾಡಿಕೊಂಡು ಬಂದಿದ್ದೀರಾ ಅಂತ ಕೇಳ್ತಾರೆ. ನಿನ್ನೆ ದಿನ ನಾನು ನಿಮಗೆ ಹೋಮ್ವರ್ಕ್ಗೆ ಅಂತ ಕೆಲವೊಂದು ಲೆಕ್ಕಗಳನ್ನು ಕೊಟ್ಟಿದ್ದೆ, ಅವುಗಳನ್ನು ಯಾರು ಸರಿಯಾಗಿ ಮಾಡಿಕೊಂಡು ಬಂದಿದ್ದೀರಾ ಅಂತ ಕೇಳ್ತಾರೆ ಶಿಕ್ಷಕರು. ಮಕ್ಕಳೆಲ್ಲ ಕೂಡ ನಾನು ಮೌನವಾಗಿ ಕುಳಿತಿರ್ತಾರೆ. ಅವರಲ್ಲಿ ಒಬ್ಬ ಬಾಲಕ ಎದ್ದು ನಿಂತ್ಕೊಂಡು ಕೇಳ್ತಾನೆ, ಗುರುಗಳೇ ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಅಂತ ಹೇಳ್ತಾನೆ. ಗುರುಗಳು ಆ ಹುಡುಗ ಮಾಡಿ ತಂದಿರುವ ಲೆಕ್ಕಗಳನ್ನು ಪರಿಶೀಲನೆ ಮಾಡ್ತಾರೆ. ಎಲ್ಲವೂ ಕೂಡ ಸರಿಯಾಗಿರ್ತವೆ. ಅವ್ರಿಗೆ ವಿದ್ಯಾರ್ಥಿಯ ಮೇಲೆ ತುಂಬಾ ಅಭಿಮಾನ ಮೂಡುತ್ತೆ. ಆಗ ಬಾಲಕನಿಗೆ ಹೇಳ್ತಾರೆ, ವೆರಿ ಗುಡ್, ಬೇಷ್, ನೀನು ಜಾಣ ಮಗು, ಬಾ ಮುಂದಿನ ಸಾಲಿನಲ್ಲಿ ಕುಳಿತುಕೋ ಅಂತ ಹೇಳ್ತಾರೆ. ಆದರೆ ಬಾಲಕ ನಿಂತಲ್ಲೇನೆ ನಿಂತ್ಕೊಂಡಿರ್ತಾನೆ. ಅವನು ಒಂದು ಹೆಜ್ಜೆ ಕೂಡ ಮುಂದೆ ಇಡಲ್ಲ. ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ಹುಡುಗ ಅಳುವುದನ್ನು ಕಂಡಂತಹ ಗುರುಗಳು ಆಶ್ಚರ್ಯದಿಂದ ಕೇಳ್ತಾರೆ, ಯಾತಕ್ಕೆ ಅಳ್ತಾ ಇದೆಯಾ, ನಿನಗೆ ಮುಂದಿನ ಸಾಲಲ್ಲಿ ಕುಳಿತುಕೊಳ್ಳಲು ಇಷ್ಟ ಇಲ್ವೇ ಅಂತ ಕೇಳ್ತಾರೆ. ಆಗ ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರೋದಿಲ್ಲ. ಅದಕ್ಕಾಗಿ ಅವನು, ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ನಾನು ಈ ಲೆಕ್ಕಗಳನ್ನು ಮಾಡಿಕೊಂಡು ಬಂದಿದ್ದೇನೆ ಅಂತ ಹೇಳ್ತಾನೆ. ಗುರುಗಳಿಗೆ ಬಾಲಕನ ಒಂದು ಪ್ರಾಮಾಣಿಕತೆಯನ್ನು ಕಂಡು, ಸುಳ್ಳನ್ನು ಹೇಳದೆ ಅವನು ನೇರವಾಗಿ ಹೇಳುವಂತಹದನ್ನು ಕಂಡು ತುಂಬಾ ಆಶ್ಚರ್ಯ ಮತ್ತು ಆನಂದ ಕೂಡ ಆಗುತ್ತೆ. ಬಾಲಕನಿಗೆ, ಮಗು, ನೀನು ಸತ್ಯವನ್ನು ಹೇಳಿದ್ದೀಯಾ, ನನಗೆ ತುಂಬಾ ಇಷ್ಟ ಆಗಿದೆಯಾ, ನೀನು ನನಗೆ ತುಂಬ ಮೆಚ್ಚುಗೆಯಾಗಿದೆಯಾ, ಇದೇ ಗುಣವನ್ನು ನೀನು ಸದಾಕಾಲ ಕಾಪಾಡಿಕೊಂಡು ಬಾ, ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿ ಆಗ್ತೀಯಾ ಅಂತ ಗುರುಗಳು ಈ ಹುಡುಗನಿಗೆ ಹೇಳ್ತಾರೆ. ಹೇಳಿ ಆ ಹುಡುಗನಿಗೆ ಆಶೀರ್ವಾದವನ್ನು ಹರಸ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ಎಲ್ಲರಿಗೂ ಕೂಡ ತಿಳಿಯುವಂತೆ ತಾವೇ ಲೆಕ್ಕ ಮಾಡಿ ತೋರಿಸಿದಿರಿ, ಮಕ್ಕಳಿಗೆ ಸಂತೋಷ ಆಯಿತು. ಎಲ್ಲರಿಗೂ ತಿಳಿಯುವಂತೆ ಶಿಕ್ಷಕರು ಏನು ಮಾಡ್ತಾರೆ, ತಾವೇ ಒಂದು ಬೋರ್ಡ್ ಮೇಲೆ ಲೆಕ್ಕವನ್ನು ಮಾಡಿ ತೋರಿಸ್ತಾರೆ. ಅದರಿಂದ ಮಕ್ಕಳೆಲ್ಲರಿಗೂ ಕೂಡ ತುಂಬಾ ಸಂತೋಷ ಆಗುತ್ತೆ. ಮುಂದೆ ಗುರುಗಳ ಮಾತು ಸತ್ಯ ಆಯಿತು. ಆ ಸತ್ಯವಂತ ಬಾಲಕನೇ ಗೋಪಾಲಕೃಷ್ಣ ಗೋಖಲೆ. ಇವರನ್ನು ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ ಗುರು ಅಂತಾನೆ ಸ್ವೀಕಾರ ಮಾಡಿಕೊಂಡಿರ್ತಾರೆ. ಗೋಖಲೆಯವರು ಸ್ವತಂತ್ರ ಹೋರಾಟದಲ್ಲಿ ತುಂಬಾ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಇವರು ಮಹಿಳೆಯರಿಗೂ ಕೂಡ ಶಿಕ್ಷಣ ಬೇಕು, ಆಗಿನ ಕಾಲದಲ್ಲಿ ಮಹಿಳೆಯರಿಗೆ ಶಿಕ್ಷಣ ಇರಲಿಲ್ಲ, ಯಾವ ಹೆಣ್ಣು ಮಗು ಕೂಡ ಶಾಲೆಗೆ ಹೋಗುವಂತಿಲ್ಲ, ಶಿಕ್ಷಣ ಕಲಿಯುವಂತಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಮಹಿಳೆಯರಿಗೂ ಕೂಡ ಶಿಕ್ಷಣ ಬೇಕು ಅಂತ ಹೇಳ್ತಾರೆ. ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಒಂದು ಪ್ರಜ್ಞೆಯನ್ನು, ಜಾಗೃತಿಯನ್ನು ಮೂಡಿಸ್ತಾರೆ. ನಾವೆಲ್ಲರೂ ಕೂಡ ಭಾರತ ದೇಶದ ಪ್ರಜೆಗಳು ಎನ್ನುವಂತಹ ಮನೋಭಾವನೆಯನ್ನು ಕೂಡ ಜನಗಳಲ್ಲಿ ಬೆಳೆಸ್ತಾರೆ. ಯಾರು? ಗೋಪಾಲಕೃಷ್ಣ ಗೋಖಲೆಯವರು. ಇನ್ನು ಪಾಠದಿಂದ ನಮಗೆ ತಿಳಿಯುವಂತಹ ನೀತಿ ಏನಪ್ಪ ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತಹದ್ದು. ಇನ್ನು ನಾವು ಪಾಠದಲ್ಲಿ ಓದಿದಂತಹ ಪದಗಳು ಇದ್ದಾವೆ, ಇವುಗಳನ್ನು ನೀವು ಸ್ಪಷ್ಟವಾಗಿ ಉಚ್ಚಾರವನ್ನು ಮಾಡಿ ಓದಿ ಅಂತ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಪದಗಳನ್ನು ನಾನು ಹೇಳ್ತೀನಿ, ಪದವನ್ನು ನೀವು ನನ್ನ ಹಿಂದೆ ರಿಪೀಟ್ ಮಾಡಿ. ಗುರು, ಹೆಜ್ಜೆ, ಹರಸು, ಕ್ಷಮಿಸು, ಆಶ್ಚರ್ಯ, ಸತ್ಯವಂತ, ವಂದಿಸು, ಇಷ್ಟ, ಮಹಾತ್ಮ, ದಯವಿಟ್ಟು, ರಾಜಕೀಯ, ಮೌನ, ಸ್ವತಃ, ಸ್ವಾತಂತ್ರ್ಯ, ಪರಿಶೀಲಿಸು, ಪ್ರಾಮಾಣಿಕತೆ, ಹೋರಾಟ, ಅಭಿಮಾನ, ಅಚ್ಚರಿ, ಸಕ್ರಿಯ, ಜಾಣ, ಆನಂದ, ಶಿಕ್ಷಣ, ಜಾಗೃತಿ, ಮನೋಭಾವ. ಅದಾದ ನಂತರ ಓದಿ ತಿಳಿಯಿರಿ. ಪದಗಳ ಅರ್ಥವನ್ನು ನೋಡ್ತೀವಿ ನಾವು. ಪದಗಳ ಅರ್ಥ ಏನಿದೆ ನೋಡೋಣವಾ ಮಕ್ಕಳೇ? ನೋಡಿ, ಒಂದನೇದು ಸುಳಿವು. ಸುಳಿವು ಅಂದರೆ ಏನು? ಗುರುತು. ಸದ್ದು. ಸದ್ದು ಅಂದರೆ ಏನು? ಶಬ್ದ. ಮೌನ ಅಂದರೆ ಮಾತನಾಡದೇ ಇರುವಂತಹದ್ದು, ಯಾರ ಜೊತೆ ಮಾತಾಡದೇ ಇರುವಂತಹದ್ದು. ಪರಿಶೀಲಿಸು ಅಂದರೆ ಪರೀಕ್ಷಿಸಿ ನೋಡು ಅಂತ. ಆಶ್ಚರ್ಯ ಪಡು ಅಂದರೆ ಅಚ್ಚರಿಯಾಗುವಂತೆ ಮಾಡುವುದು ಅಂತ. ಅರಸು, ಹರಸು ಅಂದರೆ ಆಶೀರ್ವಾದ ಮಾಡು. ಉಚ್ಚಾರಣೆ ನೋಡಿ, ಅರಸು ಅಲ್ಲ, ಹರಸು ಅಂದರೆ ಆಶೀರ್ವದಿಸು. ಇನ್ನು ಗೌರವ ಅಂದರೆ ಮರ್ಯಾದೆ, ರೆಸ್ಪೆಕ್ಟನ್ನು ಕೊಡುವಂತಹದ್ದು. ಜಾಗೃತಿ ಅಂದರೆ ಎಚ್ಚರ ಮೂಡಿಸುವುದು, ಅದರ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸುವಂತಹದ್ದು. ಮನೋಭಾವ ಅಂದರೆ ಮನಸ್ಸಿನಲ್ಲಿ ಉಂಟಾಗುವಂತಹ ಭಾವನೆ ಎನ್ನುವಂಥದ್ದು ಅರ್ಥ.
ಈಗ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದು ನೋಡೋಣ ಮಕ್ಕಳೇ. ಒಂದನೇ ಪ್ರಶ್ನೆ, ಗುರುಗಳು ಎಲ್ಲಿಗೆ ಬಂದರು? ಉತ್ತರ, ಗುರುಗಳು ತರಗತಿಗೆ ಬಂದರು. ಎಲ್ಲಿಗೆ ಅನ್ನೋ ಪ್ಲೇಸಲ್ಲಿ ತರಗತಿಗೆ ಬಂದರು, ಫುಲ್ ಸ್ಟಾಪ್. ಎರಡನೇ ಪ್ರಶ್ನೆ, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ಏನೆಂದು ಹೇಳಿದನು? ಉತ್ತರ, ಗುರುಗಳೇ, ನಾನು ಲೆಕ್ಕವನ್ನು ಮಾಡಿ ತಂದಿರುವೆ. ನಾನು ಲೆಕ್ಕವನ್ನು ಮಾಡಿ ತಂದಿರುವೆ ಎಂದು ಆ ಬಾಲಕ ಗುರುಗಳಿಗೆ ಹೇಳಿದ. ನೆಕ್ಸ್ಟ್ ನೋಡಿ, ಮೂರನೇ ಪ್ರಶ್ನೆ, ಗುರುಗಳು ಹುಡುಗನಿಗೆ ಯಾವ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು? ಉತ್ತರ, ಗುರುಗಳು ಹುಡುಗನಿಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೋ ಎಂದು ಹೇಳಿದರು. ಗುರುಗಳು ಹುಡುಗನಿಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೋ ಎಂದು ಹೇಳಿದರು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಬಾಲಕನಿಗೆ ಏನು ಹೇಳಲು ಮನಸ್ಸು ಬರಲಿಲ್ಲ? ಉತ್ತರ, ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಮನಸ್ಸು ಬರಲಿಲ್ಲ. ನೆಕ್ಸ್ಟ್ ನೋಡಿ, ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ನೋಡಿ ಮಕ್ಕಳೇ, ಗುರುಗಳಿಗೆ ಅಚ್ಚರಿ ಮತ್ತು ಆನಂದ ಏಕಾಯಿತು? ಗುರುಗಳಿಗೆ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು, ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಅಚ್ಚರಿ ಮತ್ತು ಆನಂದವಾಯಿತು. ಅಚ್ಚರಿ ಮತ್ತು ಆನಂದವಾಯಿತು. ಆರನೇ ಪ್ರಶ್ನೆ ನೋಡಿ, ಸತ್ಯವಂತ ಬಾಲಕನ ಹೆಸರೇನು? ಸತ್ಯವಂತ ಬಾಲಕನ ಹೆಸರೇನು? ಉತ್ತರ, ಸತ್ಯವಂತ ಬಾಲಕನ ಹೆಸರು ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆ. ಆಯ್ತಲ್ವಾ? ಈಗ ಎರಡು ಮೂರು ವಾಕ್ಯದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 1, ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನು ಹೇಳಿದನು?
ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನು ಹೇಳಿದನು? ನೋಡಿ ಮಕ್ಕಳೇ, ಪ್ರಶ್ನೆ, ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನು ಹೇಳಿದನು? ಉತ್ತರ, ಗುರುಗಳ ಬಳಿ ಬಾಲಕನು ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂಬ ಸತ್ಯವನ್ನು ಹೇಳಿದನು. ಎರಡನೇ ಪ್ರಶ್ನೆ ನೋಡಿ, ಗುರುಗಳು ಬಾಲಕನಿಗೆ ಏನೆಂದು ಹರಸಿದರು? ಪ್ರಶ್ನೆ ನೋಡಿ ಮಕ್ಕಳೇ, ಗುರುಗಳು ಬಾಲಕನಿಗೆ ಏನೆಂದು ಹರಸಿದರು? ಉತ್ತರ, ಗುರುಗಳು ಬಾಲಕನಿಗೆ, ಮಗು ನೀನು ಸತ್ಯವನ್ನ ಹೇಳಿದ್ದೀಯ, ನನಗೆ ತುಂಬ ಮೆಚ್ಚುಗೆಯಾಯಿತು, ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೋ, ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗುತ್ತೀಯಾ ಎಂದು ಹರಸಿದರು. ಮೂರನೇ ಪ್ರಶ್ನೆ, ಗೋಖಲೆಯವರು ಜನರಲ್ಲಿ ಯಾವ ಜಾಗೃತಿಯನ್ನು ಮೂಡಿಸಿದರು? ಉತ್ತರ, ಗೋಖಲೆಯವರು ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಇವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಜಾಗೃತಿ ಮೂಡಿಸಿದರು. ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು ಎನ್ನುವ ಮನೋಭಾವನೆಯನ್ನು ಬೆಳೆಸಿದರು. ಇದಾಗಿದೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಎನ್ನುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದು. ನೆಕ್ಸ್ಟು ಈ ಮೇನು ಮಾದರಿಯಲ್ಲಿ ಸೂಚಿಸಿರುವಂತೆ ಆವರಣದಲ್ಲಿರುವ ಅಕ್ಷರ ಬಳಸಿ ಸೂಕ್ತ ಪದ ರಚಿಸಿ ಅಂತ ಕೇಳಿದ್ದಾರೆ. ಮಾದರಿ ಪ್ರಾರಂಭ, ಇಲ್ಲಿ ರಂಭ ಅನ್ನುವಂತಹ ಆಯ್ಕೆಯನ್ನು ಬರೆದ್ರೆ ಅದು ಕರೆಕ್ಟ್ ಪದ ಆಗುತ್ತೆ. ಒಂದನೇ ಪ್ರಶ್ನೆ ಅಭಿಮಾನ, 2 ಪ್ರಾಮಾಣಿಕತೆ, 3 ಹರಸು, 4 ಸತ್ಯವಂತ. ನಂತರ ಈ ಮೇನಲ್ಲಿ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿಸಿ. ಒಂದನೇದು ಭೇಷ್, ನೀನು ಡ್ಯಾಶ್, ಉತ್ತರ ಜಾಣ. 2 ಅವನು ಒಂದು ಡ್ಯಾಶ್ ಮುಂದೆ ಇಡಲಿಲ್ಲ, ಉತ್ತರ ಹೆಜ್ಜೆಯನ್ನು. 3 ಇವರು ಮಹಿಳೆಯರಿಗೂ ಡ್ಯಾಶ್ ಬೇಕೆಂದು ಹೇಳಿದರು, ಉತ್ತರ ಶಿಕ್ಷಣ. ಆನಂತರ ಪದಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನು ಓದಿ ಅಂತ ಕೇಳಿದ್ದಾರೆ. ಪದಗಳನ್ನು ರಿಪೀಟ್ ಮಾಡಿ ಒಂದ್ಸಲ ಹೇಳ್ಕೊಡ್ತೀನಿ. ಸದ್ದು, ಮಕ್ಕಳು, ಮನಸ್ಸು, ಕ್ಷಮಿಸು, ಗುಣವನ್ನು, ಅಚ್ಚರಿ, ನಿಲ್ಲಿಸು, ಲೆಕ್ಕಗಳು, ಸಾಲಿನಲ್ಲಿ, ದಯವಿಟ್ಟು, ಸ್ವತಃ, ಪ್ರಜೆಗಳು, ಪಾಠವನ್ನು, ಕಣ್ಣುಗಳು, ಇಷ್ಟ, ಸುಳ್ಳು, ಸತ್ಯವಂತ, ಸಕ್ರಿಯ. ನಂತರ ಮೇನಲ್ಲಿ ಪದಬಂಧ ಕೊಟ್ಟಿದ್ದಾರೆ. ಸುಳಿವನ್ನು ಆಧರಿಸಿ ಈ ಪದಬಂಧವನ್ನು ನೀವು ಬಿಡಿಸಬೇಕು. ಸುಳಿವು ಆಧರಿಸಿ ಬಿಟ್ಟಾಕ್ಷರ ಬರೆಯಿರಿ, ಎಡದಿಂದ ಬಲಕ್ಕೆ. ಮೊದಲನೇದು ನಮ್ಮ ದೇಶದ ಹೆಸರು. ನಮ್ಮ ದೇಶದ ಹೆಸರು ಭಾರತ. ಭಾ ಬರೆದ್ರೆ ಈ ಒಂದು ಉತ್ತರ ಸರಿ ಹೋಗುತ್ತೆ, ಭಾರತ. ನಂತರ ಎರಡನೇದು ಹುಡುಗನನ್ನು ಈಗೂ ಕರೆಯುವರು. ಹುಡುಗನನ್ನ ಇನ್ನು ಏನಂತ ಕರೀತಾರೆ? ಬಾಲಕ, ಕ ಅಕ್ಷರ. ನೆಕ್ಸ್ಟು ಮೂರನೇ ಪ್ರಶ್ನೆ, ಇನ್ನೊಬ್ಬರ ತಪ್ಪನ್ನು ಮನ್ನಿಸುವುದು, ಉತ್ತರ ಕ್ಷಮಿಸು, ಮಿ ಅಕ್ಷರ ಬರೀಬೇಕು. ಇನ್ನು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ, ಗಾದೆ ಮಾತುಗಳನ್ನು ಓದಿ ಅಂತ. ಒಂದನೇದು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಎರಡನೇದು ವಿದ್ಯೆಗೆ ವಿನಯವೇ ಭೂಷಣ. 3 ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.